ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಜನವರಿ ತಿಂಗಳಿನಿಂದ ಮೇ ತಿಂಗಳ ಅಂತ್ಯದವರೆಗೆ ಒಂದೂರ ಹತ್ತು ಪ್ರಕರಣಗಳಲ್ಲಿ ಇಪ್ಪತ್ತೈದು ಡೆಂಗೆ ಕೇಸ್ ದೃಢಪಟ್ಟಿವೆ ಎಂದು ಆರೋಗ್ಯ ಇಲಾಖೆಯ ಅಧಿಕಾರಿ ಡಾಕ್ಟರ್ ಪ್ರವೀಣ್ ಸುಣಕಲ್ ತಿಳಿಸಿದರು.
ಡೆಂಗ್ಯೂ ಕೇಸ್ ಸರ್, ಹತ್ತು ಚಿಕನ್ ಗುನ್ಯಾ ಕೇಸ್ಗಳು ಬಂದಿದೆ ಸರ್. ಅದರಲ್ಲಿ ಸ್ಪೆಷಲ್ ಆಗಿ ಮುದ್ದೇಬಿಹಾಳ ಮುದ್ದೇಬಿಹಾಳ ಲೋಕಲಲ್ಲಿ ನಾಲ್ಕು ಪೇಷಂಟ್ಸ್ ಇದ್ದಾರೆ ಸರ್. ಡವಳಗಿ ಏಳು ಪೇಷಂಟ್ಸ್ ಮೇಜರ್ ಆಗಿರೋದು. ಆಮೇಲೆ ಸರ್ ತಂಗಡಗಿ ಒಂದು, ಆಮೇಲೆ ಜರಸಂಗಿ ಮೂರು, ಆ, ಬಂಟೂರು ಒಂದು, ಆಮೇಲೆ ತಾಳಿಕೋಟೆಯಲ್ಲಿ ಒಂದು, ಇದಕ್ಕೆ ಸರ್ ಆಮೇಲೆ ಅಡವಿ ಸೋಮನಲ್ಲಿ ಒಂದು. ಟೋಟಲ್ ಆಗಿ ಆ, ಇಪ್ಪತ್ತೈದು ಡೆಂಗಿ ಕೇಸ್ಗಳು ಸರ್, ಹತ್ತು ಚಿಕನ್ ಗುನ್ಯಾ ಕೇಸ್ಗಳು ಸರ್. ಇವು ಆ, ಬಂದಿದೆ ಸರ್. ಇವು ಫಾಲೋ ಅಪ್ ಮಾಡ್ಕೊತಾ ಇದೀವಿ ಸರ್. ಇದಕ್ಕೆ ನಾವು ನಮ್ಮ ಇಲಾಖೆಯಿಂದ ಅದನ್ನು ಟ್ರೀಟ್ಮೆಂಟ್ ಕೊಡಿಸೋದು ಅದನ್ನು ವ್ಯವಸ್ಥೆ ಮಾಡ್ತಾ ಇದ್ದೀವಿ ಸರ್.
ಡೆಂಗು ನಿಮ್ಮ ಇದರಲ್ಲಿ?
ಡೆಂಗ್ಯೂ ಕಿಟ್ ಇದೆ ಸರ್. ಈಗ ಡೆಂಗ್ಯೂ ಕಿಟ್ ಅದು ಮಾಡ್ತೇವೆ sir. I G G I G M ಅಂತ ಬರುತ್ತೆ ಸರ್ ನಮ್ಮಲ್ಲಿ. ಆ ಟೆಸ್ಟ್ಗಳನ್ನ ಮಾಡ್ತಾ ಇದೀವಿ ಸರ್ ನಾವು.
ಚಿಕನ್ ಬಂದವರು ರಿಕವರಿ ಆಗ್ತಾರಾ?
ಸರ್, ಆಗ್ತಾರೆ ಸರ್, ಏನು ತೊಂದರೆ ಇಲ್ಲ, ಆಗ್ತಾರೆ ಸರ್. ಇನಿಷಿಯಲ್ ಕೊಟ್ಟರೆ ಮೇಜರಾಗಿ ಇನಿಷಿಯಲಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ ಸರ್. ಜಾಯಿಂಟ್ಸ್ ಪೇನ್ಸ್ ಅದು ಎಲ್ಲ ಇರುತ್ತೆ. ಗ್ರ್ಯಾಜುವಲ್ ಆಗಿ ಕಮ್ಮಿ ಆಗುತ್ತೆ ಸರ್. ಟೇಕ್ಸ್ ಟೈಮ್, ಒಂದು fifty days to one one ಮಂತ್ವರೆಗೂ ಅವ್ರಿಗೆ ಟೈಮ್ ಬೇಕಾಗುತ್ತೆ. They will recover ಆಗ್ತಾರೆ ಸರ್.
ಪಟ್ಟಣದ ತಾಲೂಕ್ ಪಂಚಾಯತ ಸಭಾಭವನದಲ್ಲಿ ಗುರುವಾರ ಹಮ್ಮಿಕೊಂಡಿದ್ದ ಕೆಡಿಪಿ ಸಭೆಯಲ್ಲಿ ಅವರ ಇಲಾಖೆಯ ಪ್ರಗತಿ ಪರಿಶೀಲನೆ ವರದಿಯನ್ನ ಪ್ರಸ್ತಾಪಿಸಿ ಮಾತನಾಡಿದರು. ತಾಳಿಕೋಟಿ, ಮುದ್ದೇಬಿಹಾಳ ಹೊಸ ತಾಲೂಕುಗಳಲ್ಲಿ ಒಟ್ಟು ಐವತ್ನಾಲ್ಕು ಕೇಸ್ಗಳನ್ನು ತಪಾಸಿಸಲಾಗಿದ್ದು, ಅದರಲ್ಲಿ ಹತ್ತು ಪ್ರಕರಣಗಳು ಚಿಕನ್ಗುನ್ಯಾ ಎಂದು ದೃಢಪಟ್ಟಿವೆ. ತಾಳಿಕೋಟಿ ತಾಲೂಕಿನ ಮಡಿಕೇಶ್ವರದ ಒಂದು ಕಡೆ, ಕಾರಿಗನೂರದ ಮೂರು ಕಡೆಗಳಲ್ಲಿ ನೀರು ಕುಡಿಯುವುದಕ್ಕೆ ಯೋಗ್ಯವಾಗಿಲ್ಲ ಎಂದು ತಿಳಿದು ಬಂದಿದೆ ಎಂದು ಹೇಳಿದರು. ಇದಕ್ಕೆ ಉತ್ತರಿಸಿದ ತಾಲೂಕ್ ಪಂಚಾಯತ್ ಅಧಿಕಾರಿಗಳಾದ ಆರ್ಎಸ್ ಹಿರೇಗೌಡರ್, ಕುಭಾಸಿಂಗ್ ಜಾಧವ್, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಫಾಗಿಂಗ್ ಕಾರ್ಯ ನಡೆಸಲಾಗ್ತಾ ಇದೆ, ಸ್ವಚ್ಛತೆ ಕಾಯ್ದುಕೊಳ್ಳಲು ಸೂಚಿಸಲಾಗಿದೆ ಎಂದು ತಿಳಿಸಿದರು. ವಿಕಲಚೇತನ ಒಕ್ಕೂಟದ ಎಸ್ಕೆ ಘಾಟಿ, ಪವಾಡಪ್ಪ ಕೊಡಗಾನೂರ್ ಮೊದಲಾದವರು ಸಭೆಯಲ್ಲಿ ಆಗಮಿಸಿ ಮುದ್ದೇಬಿಹಾಳ ಹಾಗೂ ತಾಳಿಕೋಟಿ ತಾಲೂಕು ವ್ಯಾಪ್ತಿಯಲ್ಲಿ ಸಂಚರಿಸುವ ವೇಗದೂತ ಬಸ್ಗಳಲ್ಲಿ ಅಂಗವಿಕಲರಿಗೆ ಪಾಸ್ ನಡೆಯುವುದಿಲ್ಲ ಎಂದು, ಬಸ್ಗಳಲ್ಲಿ ಹತ್ತಿಸಿಕೊಳ್ಳುವುದಿಲ್ಲ ಎಂದು ದೂರಿದರು. ಇದಕ್ಕೆ ಸ್ಪಂದಿಸಿದ ತಾಲೂಕ್ ಪಂಚಾಯತ್ ಅಧಿಕಾರಿಗಳಾದ ಹಾಗೂ ಜಂಟಿ ಕೃಷಿ ನಿರ್ದೇಶಕರಾದ ಡಿಡಬ್ಲ್ಯೂ ರಾಜಶೇಖರ್ ಪರಿಶೀಲನೆ ನಡೆಸಿ ಕ್ರಮ ಜರುಗಿಸುವುದಾಗಿ ತಿಳಿಸಿದರು. ಸಿಡಿಪಿಒ ಶಿವಮೂರ್ತಿ ಕುಂಬಾರ್ ಮಾತನಾಡಿ, ಅಂಗನವಾಡಿಗಳಿಗೆ ಸ್ವಂತ ಕಟ್ಟಡಗಳಿಲ್ಲ. ಅದರಲ್ಲಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಕಚೇರಿಗೆ ಬಾಡಿಗೆ ಕಟ್ಟಿ ಕಟ್ಟಡದಲ್ಲಿದ್ದು ಸ್ವಂತ ಕಟ್ಟಡ ಒದಗಿಸಲು ನಿವೇಶನ ಒದಗಿಸುವಂತೆ ತಿಳಿಸಿದರು. ಇದಲ್ಲದೆ ಈ ವರ್ಷದಿಂದಲೇ ಅಂಗನವಾಡಿಗಳಲ್ಲಿ ಎಲ್ಕೆಜಿ, ಯುಕೆಜಿ ನಡೆಸಲು ಸರ್ಕಾರ ಸೂಚನೆ ನೀಡಿದ್ದು, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಅವರ ವಿದ್ಯಾರ್ಹತೆ ಆಧಾರದ ಮೇಲೆ ಪಿಯುಸಿ ಪದವಿ ಪಡೆದವರಿಗೆ ಆದ್ಯತೆ ನೀಡುವುದಾಗಿ ಸರ್ಕಾರ ತಿಳಿಸಿದೆ. ಅಲ್ಲದೆ ವೇತನವನ್ನು ಹೆಚ್ಚಿಸುವ ಮಾಹಿತಿ ಬಂದಿದ್ದು, ಅಧಿಕೃತ ಸುತ್ತೋಲೆ ಬಂದಿಲ್ಲ ಎಂದು ತಿಳಿಸಿದರು.
ಅವರು ಎಲ್ಲ ಹೋಗಿ ಚೆಕ್ ಮಾಡ್ತಾರೆ ಸರ್. ನಮ್ಮ ಪಿ ಆರ್ ಮನೆ ಹೋಗಿ ಚೆಕ್ ಮಾಡ್ತಾರೆ ಸರ್. ಚೆಕ್ ಮಾಡ್ತಿದ್ದಾರೆ ಸರ್. ಅವು ಏನು ಸ್ಥಿತಿಗತಿ ಹೇಳಿದಾರೆ, ಈಗ ಪ್ರವಾಹದಿಂದ ಪೀಡಿತ, ಮಳೆಯಿಂದ ಹಾನಿಗಳಾದ್ರು ಸ್ವಲ್ಪ ಹೇಳಿದ್ದಾರೆ ಸರ್. ಅವು ಯಾವ್ಯಾವ ಸ್ಥಿತಿಗಳನ್ನು ನಾವು ಅಪ್ಡೇಟ್ ಮಾಡ್ತೀವಿ ಸರ್. ಅಪ್ಡೇಟ್ ಮಾಡಿ ಸಿ ರಿಪೋರ್ಟ್ ಕೊಟ್ಟು ಮತ್ತು ಈಗ ಅನುದಾನವನ್ನು ಕೊಟ್ಟಿರ್ತಾ ಇದ್ದೀವಿ.
ಈ ಸ್ವಲ್ಪ ಅದೇ ಉದ್ದೇಶ.
ಬಿಇಒ ಬಿಎಸ್ ಸಾವಳಗಿ ಮಾತನಾಡಿ, ಈ ಸಾಲಿನಲ್ಲಿ ನಡೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಜಿಲ್ಲೆಯ ಹತ್ತು ರ್ಯಾಂಕ್ಗಳಲ್ಲಿ ಐದು ರ್ಯಾಂಕ್ ಮುದ್ದೇಬಿಹಾಳ ಶೈಕ್ಷಣಿಕ ವಿಭಾಗದ ಪಡೆದುಕೊಂಡಿದೆ. ಎಲ್ಲ ಕಡೆ ಬಟ್ಟೆ, ಶೂ, ಸಾಕ್ಸ್, ಪಠ್ಯಪುಸ್ತಕ ಪೂರೈಕೆಯಾಗಿದೆ ಎಂದು ತಿಳಿಸಿದರು.
ನಮ್ಮ ತಾಲೂಕಿನಲ್ಲಿ ಹತ್ತೊಂಬತ್ತು ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗಿದ್ದಾರೆ. ಅವರು ಪ್ರತಿ ತಿಂಗಳ ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಸಿಗ್ತದೆ ಸರ್. ಅದೇ I A S type ಒಂದು ಮುಂದಿನ ಪರೀಕ್ಷೆಗೆ ಮಾರ್ಗದರ್ಶಿ ಮಾರ್ಗಸೂಚಿ ಆಗ್ತದೆ ಸರ್. ನಮ್ಮಲ್ಲಿ ರಾಗಿ ಮಾಲ್ಟ್ ಅಂತಕ್ಕಂಥದ್ದು ಬಿಸಿ ಊಟದ ಯೋಜನೆಯಲ್ಲಿ ಕೊಡ್ತೀವಿ ಸರ್. ಆಮೇಲೆ ಬಟ್ಟೆ, ಪುಸ್ತಕ, ಶೂ, ಸಾಕ್ಸು ಎಲ್ಲ ಕೊಟ್ಟಿವಿ ಸರ್. ಗ್ರಂಥಾಲಯ ಅನುದಾನ ಕೊಟ್ಟಿವಿ. ಆಮೇಲೆ ಶಾಲಾ ನಿರ್ವಹಣಾ ಅನುದಾನ, ಕುಡಿ ನೀರು, ಶೌಚಾಲಯ ನಿರ್ವಹಣಾ ಅನುದಾನವನ್ನು ನೇರವಾಗಿ ಎಸ್ ಡಿ ಎಂ ಸಿ ಖಾತೆಗೆ ಬಿಡುಗಡೆ ಮಾಡ್ತೀವಿ ಸರ್. ಅವರೆಲ್ಲ ಮೇಂಟೈನ್ ಮಾಡಬೇಕು. ಆಮೇಲೆ ನಮ್ಮ ಶಾಲೆಗಳು ಒಂದೂರ ನಲವತ್ತೊಂಬತ್ತು ಮೇಜರ್ ರಿಪೇರಿ ಇದಾವೆ ಸರ್. ಮೈನರ್ ರಿಪೇರಿ ಎಂಬತ್ತಾರು ಇದ್ದಾವೆ. ಐವತ್ತ್ಮೂರು ಗರ್ಲ್ ಟಾಯ್ಲೆಟ್ ಬೇಕು ಸರ್, ಐವತ್ತು ಬಾಯ್ಸ್ ಟಾಯ್ಲೆಟ್ಸ್ ಬೇಕು. ಆಮೇಲೆ ನಮ್ಮ ವಿವೇಕ ಶಾಲೆಗಳು ಮೂವತ್ತೆರಡು ಶಾಲೆಗಳಿಗೆ ಮೂವತ್ತೆಂಟು ಕೊಠಡಿಗಳು ಆ, ನಿರ್ಮಾಣ ಹಂತದಲ್ಲಿದ್ದಾವೆ ಸರ್. ಅದರಲ್ಲಿ ಹದಿನೆಂಟು ಪೂರ್ಣ ಆಗಿದ್ದಾವೆ, ಒಂಬತ್ತು ಪ್ರೋಗ್ರೆಸ್ ಇದ್ದಾವೆ ಸರ್. ಐದು ಸ್ಥಳ ಬದಲಾವಣೆ ಮಾಡಬೇಕಾಗಿದೆ ಸರ್. ಅವುಗಳನ್ನು ಹೀಗಾಗಿ ನಾವು ಇತ್ಯರ್ಥ ಆ, ಮಾಡ್ಕೊಳ್ತಾ ಇದ್ದೀವಿ ಸರ್.
ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಎಸ್ ಡಿ ಭಾವಿಕಟ್ಟಿ ಮಾತನಾಡಿ, ಈವರೆಗೆ ತಾಲೂಕಿನಲ್ಲಿ ಮೂರ್ನೂರ ಒಂಬತ್ತು ಪಾಯಿಂಟ್ ಎರಡು ಮಿಮಿ ಮಳೆಯಾಗಿದ್ದು, ತೊಗರಿ ಇಪ್ಪತ್ತು ಸಾವಿರದ ಎರಡುನೂರ ಐವತ್ತು ಹೆಕ್ಟೇರ್, ಸಜ್ಜೆ ಎಂಟುನೂರ ತೊಂಬತ್ತೈದು ಹೆಕ್ಟೇರ್, ಮುಸುಕಿನ ಜೋಳ ಐದುನೂರ ತೊಂಬತ್ತೆರಡು ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆಯಾಗಿದೆ. ತೊಗರಿ ಒಂಬೈನೂರ ಎಂಬತ್ನಾಲ್ಕು ಪಾಯಿಂಟ್ ಎಂಟು ಕ್ವಿಂಟಾಲ್, ಸಜ್ಜೆ ಏಳು ಪಾಯಿಂಟ್ ನಾಲ್ಕು ನಾಲ್ಕು ಕ್ವಿಂಟಾಲ್, ಮುಸುಕಿನ ಜೋಳ ಒಂದೂರ ಹನ್ನೆರಡು ಪಾಯಿಂಟ್ ಮೂರು ನಾಲ್ಕು ಕ್ವಿಂಟಾಲ್, ಸೂರ್ಯಕಾಂತಿ ಎರಡು ಪಾಯಿಂಟ್ ನಾಲ್ಕು ಆರು ಕ್ವಿಂಟಾಲ್, ಹೆಸರು ಆರು ಪಾಯಿಂಟ್ ಎಂಟು ಕ್ವಿಂಟಾಲ್ ಬಿತ್ತನೆ ಬೀಜ ವಿತರಣೆಯಾಗಿದೆ ಎಂದು ತಿಳಿಸಿದರು. ತಾಲೂಕು ಪಂಚಾಯಿತಿಯಿಂದ ಯೋಜನಾಧಿಕಾರಿ ಕುಭಾಸಿಂಗ್ ಜಾಧವ್, ಉದ್ಯೋಗ ಖಾತ್ರಿ ಯೋಜನೆ ಸಹಾಯಕ ನಿರ್ದೇಶಕ ಪಿಎಸ್ ಕಸನಕ್ಕಿ, ಇನ್ನೋರ್ವ ಅಧಿಕಾರಿ ವೀರೇಶ್ ಹೂಗಾರ್ ಇಲಾಖೆಯ ಪ್ರಗತಿಯನ್ನ ಸಭೆಗೆ ವಿವರಿಸಿದರು. ಸಭೆಯಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳಾದ ಉಮೇಶ್ ಮಾಟೂರ್, ಶಿವಾನಂದ್ ಮೇಟಿ, ಉಮೇಶ್ ಲಮಾಣಿ, ವಿಜಯಕುಮಾರ್ ಉತ್ನಾಳ್, ಸಂತೋಷ್ ದೇಶಪಾಂಡೆ, ಬಿಎಸ್ ಯಲ್ಗೋಡ, ಎಸ್ಬಿ ಹೊಲ್ದೂರ್, ಎಸ್ಬಿ ಪತ್ತಾರ್, ವಸಂತ್ ಪವಾರ್, ಪ್ರಕಾಶ್ ಭಜಂತ್ರಿ ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.